ನಮಸ್ಕಾರ. ನಾವು ಇಲ್ಲಿನ ಶಿವಮೊಗ್ಗ ಭದ್ರಾವತಿ ಮಧ್ಯ ಮಲಗೊಪ್ಪನ ಗ್ರಾಮದಲ್ಲಿ ಹದಿನೈದನೇ ವಾರ್ಡನ ವಾಸಿಯಾಗಿದ್ದೀವಿ ಸರ್. ನಾವಿಲ್ಲಿ ದಿನನಿತ್ಯ ಕ ನೋಡ್ತಾ ಇದ್ದೀವಿ ಅಂದರೆ ನಮ್ಮ ದುರ ಬೀದಿ ದೀಪ ದುರಸ್ತಿಯಾಗಿದೆ. ಸುಮಾರು ಎರಡು ತಿಂಗಳಾಯಿತು ಸರ್. ಹೈವೇ ರೋಡ್ ರೆಡಿ ಮಾಡ್ತಾ ಇದ್ದಾರೆ. ಹೈವೇ ರೋಡ್ ರೆಡಿ ಮಾಡುವಾಗ ಏನು ಮಾಡಿ ಕೇಬಲ್ ಜೆ ಸಿ ಬಿಯಿಂದ ಸ್ವಲ್ಪ ಕೇಬಲನ್ನು ಹಾನಿ ಮಾಡಿದ್ದಾರೆ. ಹಾಗಾಗಿ ನಾವು ಇಲ್ಲಿನ ಕೌನ್ಸಿಲರಿಗಾಗಲಿ ಕಮಿಷನರಿಗಾಗಲಿ ಎಲ್ಲರಿಗೂ ವಿಷಯ ಮುಟ್ಸಿದ್ವಿ. ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ಇಲ್ಲಿ ಸಾವು ನೋವು ಆಗುವ ಸಂಭವಗಳು ನಡೀತಾ ಇದೆ ಈಗ. ಯಾಕೆಂದರೆ ಅಲ್ಲಿ ಮೇ ಸೆಂಟ್ರಲ್ಲಿ ಇದು ಮಾಡ್ತಾ ಇದ್ದಾರೆ, ಕಟ್ತಾ ಇದ್ದಾರೆ. ಹಾಗಾಗಿ ಸಾವು ನೋವು ಸಂಭವಿಸುವ ಮುಂಚೆನೆ ಇದ್ರ ಬಗ್ಗೆ ಆ, ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ಗ್ರಾಮಸ್ಥರಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಅಪಘಾತಗಳಾಗ್ತಾಯಿದೆ.
ಅಪಘಾತಗಳಾಗಿದೆ ಸರ್, ಆಲ್ರೆಡಿ ಈಗ ನಾಲ್ಕೈದು ಆಗಿದೆ. ರಾತ್ರಿ ಹೊತ್ತು ರಾತ್ರಿ ಹೊತ್ತಾದರೆ ಯಾರು ಇಲ್ಲಿ ಜವಾಬ್ದಾರಿ ಯಾರು ಇಲ್ಲ. ಇಲ್ಲಿ ಏನಾಗತ್ತೆ ಏನಾಗತ್ತೆ ಒಂದು ಚೂರು ಲೈಟ್ ಇಲ್ಲ, ಒಂದು ಫುಲ್ಲು ಕತ್ಲು. ಅಲ್ಲಿಂದ ಅಲ್ಲಿಂದ ಬೇಕಾದ್ರೆ ನೋಡಿ ನೀವು, ಒಂದು ಬೀದಿ ದೀಪ ಇಲ್ಲ, ಒಂದು ಲೈಟ್ ಕಂಬ ಇಲ್ಲ. ಯಾರಿಗೊಂದು ನಾಯಿ ಕಚ್ಚಿದ್ರು, ಈಗಂತೂ ನಾಯಿಗಳ ಜ ಕಾಟನು ಹಾವಳಿ ಜಾಸ್ತಿ ಇದೆ. ನಾಯಿಗೆ ಯಾರಿಗೆ ಕಚ್ಚಿತು ಏನಾಯಿತು ಒಂದೂ ಗೊತ್ತಾಗೋದಿಲ್ಲ ಈಗ. ಆ ಥರ ಪರಿಸ್ಥಿತಿ ಇದೆ ಸರ್ ಗ್ರಾಮದಲ್ಲಿ.
ಬೈಕ್ ಅಪಘಾತ ತುಂಬ ಆಗ್ತಾಯಿದೆ.
ಬೈಕ್ ಅಪಘಾತ ಅದ್ರಲ್ಲಿ ಮೊನ್ನೆ ರೀಸೆಂಟಾಗಿ ನಾಲ್ಕು ಆಗಿದೆ ಸರ್. ಒಂದೇ ದಿನ ನಾಲ್ಕು ಅಪಘಾತ ಆಗಿದೆ. ನಾವು ಇಲ್ಲಿಂದ ಹೋಗೋದು, ಅಲ್ಲಿ ಹೋಗಿ ನೋಡೋದು, ಅವರಿಗೆ ಮತ್ತೆ ಆಂಬುಲೆನ್ಸ್ ಮಾಡೋ ಮನೆ ಹಾಸ್ಪಿಟ್ಲಿಗೆ ಕಳ್ಸೋದು.
ಯಾವ ಕಾಮಗಾರಿ ಇದು ಏನು?
ಇದು ಎನ್ ಎಚ್ ಅವ್ರದ್ದು ಕಾಮಗಾರಿ ಸರ್, ಇದು ನಡೀತಾ ಇದೆ. ಎಮ್ ಎಚ್ ಕಾಮಗಾರಿ ಅವ್ರು ಮಾಡ್ತಾ ಇದ್ದಾರೆ. ಎಲ್ಲ ಜೆ ಸಿ ಬಿ ಕೆಲಸ ಮಾಡುವಾಗ ಎಲ್ಲ ಸ್ವಲ್ಪ ಲೈನ್ ಡಿಸ್ಕನೆಕ್ಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ಯಾರು ಅವರಿಗೂ ನಾವು ವಿಷಯ ವಿಷಯ ಮುಟ್ಸಿದ್ದೀವಿ ಸರ್, ಸರಿ ಮಾಡಿಕೊಡಿ ಅಂತೇಳಿ. ಅವರು ಸಂಜೆ ಐದು ಗಂಟೆ ಡ್ಯೂಟಿ ಮುಗಿದ್ರೆ ಮತ್ತೆ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಡ್ಯೂಟಿ ಬರೋದು. ಅವರಿಗೂ ಅದ್ರ ಬಗ್ಗೆ ಅನುಭವ ಇಲ್ಲ. ನಾವು ಹೇಳಿ ಹೇಳಿ ಸಾಕಾಯ್ತು ಸರ್.
ನಿಮ್ಮ ಹೆಸರು?
ಶ್ರೀಕಾಂತ್ ಅಂತೇಳಿ.